ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಶಾಲೆಗಳ ಆಡಳಿತ ಮಂಡಳಿ ಸಂಘ ಹುಲಸೂರು ತಾಲೂಕಿಗೆ ನೂತನವಾಗಿ ಅಧ್ಯಕ್ಷರಾಗಿ ಶಿಫಯಾಜ್ ಪಟೇಲ್ ಹುಲಸೂರು ಇವರು ಆಯ್ಕೆಯಾಗಿದ್ದಾರೆ ಕಾರ್ಯದರ್ಶಿಯಾಗಿ ಶ್ರೀ ರಮೇಶ್ ದಬಲೆ ತೊಗಲೂರ್ ಆಯ್ಕೆಯಾಗಿದ್ದಾರೆ ಉಪಾಧ್ಯಕ್ಷರಾಗಿ ಶ್ರೀ ರೇವಣಸಿದ್ದ ಪಾಟೀಲ್ ಬೇಲೂರು ಖಜಾಂಜಿ ಶ್ರೀ ಪಾಂಡುರಂಗ ಜಾಧವ್ ಎಲ್ಲ ಪದಾಧಿಕಾರಿಗಳು ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ಬಸವಕಲ್ಯಾಣ ತಾಲೂಕು ಅಧ್ಯಕ್ಷರಾದ ಶ್ರೀ ದನರಾಜ್ ದೊಡ್ಡಮನಿ ಪ್ರಕಾಶ್ ಬಿರಾದಾರ್ ಜುಲ್ಫೀಕರ್ ಸರ್ ಶ್ರೀ ಭೀಮಣ್ಣ ಹೊನ್ನಳ್ಳಿ ಅನಿಲ್ ಕುಮಾರ್ ಅಕ್ಕಣ್ಣ ಮತ್ತು ಕೆಲವು ಅನುದಾನ ರಹಿತ ಶಾಲೆಯ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯವರು ಭಾಗವಹಿಸಿದರು ಇದರಲ್ಲಿ ಹುಲಸೂರು ತಾಲೂಕಿನ ಇಕ್ಬಾಲ್ ಪಟೇಲ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಫಯಾಜ್ ಪಟೇಲ್ ಅವರನ್ನು ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಶಾಲೆಗಳ ಆಡಳಿತ ಮಂಡಳಿಯ ಹುಲಸೂರು ತಾಲೂಕಿನ ಅಧ್ಯಕ್ಷರನ್ನಾಗಿ ಮಾಡಿದ್ದಕ್ಕಾಗಿ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಬೀದರ್ ಜಿಲ್ಲೆ ಆಡಳಿತ ಮಂಡಳಿಯ ಸಂಘದ ರೇವಣ್ಣ ಸಿದ್ದಪ್ಪ ಜರದೆಯವರು ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ ಸುಪ್ರಭಾತ ನ್ಯೂಸ್ ಹುಲಸೂರು ಪ್ರಯಾದ್ ಪಟೇಲ್ ಬಯಾಜ್ ಪಟೇಲ್ ಅವರನ್ನು ಆಯ್ಕೆ ಮಾಡಲಾಯಿತು ಅದೇ ರೀತಿ ಕಾರ್ಯದರ್ಶಿಯಾಗಿ ನಮ್ಮ ರಮೇಶ್ ದಬಾಲೆ ತಗಲು ದೂರನ್ನು ಕೂಡ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಯಿತು ಇನ್ನೊಂದು ಉಪಾಧ್ಯಕ್ಷರಾಗಿ ರೇವಣ್ ಪಾಟೀಲ್ ಬೇಲೂರ್ ಅವರನ್ನು ಕೂಡ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು ಖಜಾನ್ಸಿ ಪಾಂಡುರಂಗ್ ಜಾಧವ್ ಅವರಿಗೂ ಕೂಡ ಲಕ್ಷ ಖಜೆನ್ಸಿಯಾಗಿ ಆಯ್ಕೆ ಮಾಡಾಯಿತು ಇನ್ನು ಉಳಿದ ಸದಸ್ಯ ಅಥವಾ ಅವರು ಅವರ ಬಾಡಿಯಲ್ಲಿ ಎಲ್ಲ ಸಾಧ್ಯಕೊಂಡು ಅವರು ಸೇರ್ಪಡೆ ಮಾಡಬೇಕಂತೇಳಿ